ಸಚಿವ ಈಶ್ವರ ಖಂಡ್ರೆ ಆಪ್ತನಿಗೆ ಇವತ್ತು IT shock. Kalaburagi ಮಾಜಿ ಮೇಯರ್ ಶರಣು ಮೋದಿ ವಿರುದ್ಧ IT raid ಆಗಿದೆ. ಸಚಿವ ಈಶ್ವರ ಖಂಡ್ರೆ ಆಪ್ತನಿಗೆ ಇವತ್ತು IT ಬಿಸಿ. ಶರಣು ಮೋದಿ ವಿರುದ್ಧ IT raid. Red hand ಆಗಿ ಸಿಕ್ಕಿದ ಖಂಡ್ರೆ ಆಪ್ತ ಶರಣು. ಶರಣು ಮೋದಿಗೆ ಸೇರಿದಂತಹ 2 ಕೋಟಿ ರೂಪಾಯಿ. ಕಲಬುರಗಿ ರೈಲ್ವೆ ಸ್ಟೇಷನ್ನಲ್ಲಿ ಕಾರು ಸಹಿತ 2 ಕೋಟಿ ರೂಪಾಯಿ ಹಣವನ್ನ ವಶಕ್ಕೆ ಪಡೆಯಲಾಗಿದೆ. ಮೇಯರ್, ಮಾಜಿ ಮೇಯರ್, ಕಾಂಗ್ರೆಸ್ನ ಮಾಜಿ ಮೇಯರ್ ಇವರು ಶರಣು ಮೋದಿ, ಇವರಿಗೆ ಸೇರಿದಂತಹ ಕಾರಿನಲ್ಲಿ ಹಣ ಇತ್ತು. ಚುನಾವಣಾ ಅಕ್ರಮಕ್ಕೆ ಹಣ ಸಾಗಾಟದ ಶಂಕೆಯ ಹಿನ್ನೆಲೆಯಲ್ಲಿ ರೇಡ್ ಆಗಿದೆ. ಕಲಬುರಗಿ IT ಕಚೇರಿಯಲ್ಲಿ IT ಅಧಿಕಾರಿಗಳಿಂದ ಶರಣು ಮೋದಿ ವಿಚಾರಣೆ. ಬೀದರ್ ಡಿಸಿಸಿ ಬ್ಯಾಂಕ್ ಮೇಲಿನ IT ದಾಳಿ ರಾಜಕೀಯ ಪ್ರೇರಿತ ಅಂತ ಖಂಡ್ರೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ IT raid ವಿರುದ್ಧ ಕಿಡಿಕಾರಿದ್ದ ಈಶ್ವರ ಖಂಡ್ರೆ. ಸಚಿವ ಈಶ್ವರ ಖಂಡ್ರೆ ಜೊತೆಗೆ ಕುಳಿತಿದ್ದ ಶರಣು ಮೋದಿ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಶರಣು ಮೋದಿ ಸಚಿವ ಈಶ್ವರ ಖಂಡ್ರೆ ಅವರ ಜೊತೆಗೆ ಇದ್ದಾರೆ. ಅವರ ಆಪ್ತರು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಅವರಿಗೆ ಸೇರಿದಂತಹ ಕಾರಿನಲ್ಲಿ 2 ಕೋಟಿ ರೂಪಾಯಿ ಇತ್ತು. ಅದನ್ನ IT ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಕಾರು ಸಹಿತ 2 ಕೋಟಿ ರೂಪಾಯಿಯನ್ನ IT ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ, ವಿಚಾರಣೆ ಮಾಡ್ತಾ ಇದ್ದಾರೆ. ಕಲಬುರಗಿ ಮಾಜಿ ಮೇಯರ್ ಶರಣು ಮೋದಿಗೆ ಇವತ್ತು ಶಾಕ್. ಕಲಬುರಗಿ ರೈಲ್ವೆ ಸ್ಟೇಷನ್ ಬಳಿ ಈ ಕಾರನ್ನ ವಶಕ್ಕೆ ಪಡೆದಿದ್ದಾರೆ IT ಅಧಿಕಾರಿಗಳು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರಣಯ್ಯ ಹಿರೇಮಠ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಶರಣಯ್ಯ, ಈಶ್ವರ ಖಂಡ್ರೆ ಆಪ್ತನಿಗೆ ಇವತ್ತು IT shock ಆದಂಥದ್ದು ಹೇಗ್ ಸಿಕ್ತು, ಯಾವ ರೀತಿ ನಡೀತು ಕಾರ್ಯಾಚರಣೆ, ಏನೆಲ್ಲ ಅಪ್ಡೇಟ್ಸ್ ಇದೆ?
ಹೌದು ವೀಣಾ, ಕಲಬುರಗಿ ಮತ್ತು ಬೀದರ್ ಲೋಕಸಭಾ ಕ್ಷೇತ್ರದ ಈ ಚುನಾವಣೆಯಲ್ಲಿ ಕುರುಡು ಕಾಂಚಾನ ಕುಣಿತಾ ಇದೆಯಾ ಅಂತ ಅನ್ನುವಂತಹ ಅನುಮಾನ ಕಾಡ್ತಾ ಇರುವಂಥದ್ದು. ಯಾಕೆಂತ ಹೇಳಿದ್ರೆ ಇವತ್ತು IT ಅಧಿಕಾರಿಗಳು ಬೆಳ್ಳಂಬೆಳಗ್ಗೆ ದಾಳಿ ಮಾಡಿ 2 ಕೋಟಿ ರೂಪಾಯಿ ನಗದನ್ನು, ಕ್ಯಾಶನ್ನು ಜಪ್ತಿ ಮಾಡ್ಕೊಂಡಿದ್ದಾರೆ. ಜೊತೆಗೆ ಒಂದು ಕಾರನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ. ಹೀಗೆ ವಶಪಡಿಸಿಕೊಂಡಿರುವಂತಹ ಕಾರು ಕಲಬುರಗಿ ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ಶರಣು ಮೋದಿ ಅನ್ನುವಂಥವರಿಗೆ ಸೇರಿರುವಂಥದ್ದು. ಅವರು ಕಾಂಗ್ರೆಸ್ ಮುಖಂಡರು ಕೂಡ ಹೌದು. ಜೊತೆಗೆ ಸಚಿವ ಈಶ್ವರ್ ಖಂಡ್ರೆ ಅವರ ಪರಮಾತ್ಮರಾಗಿ ಗುರುತಿಸಿಕೊಂಡರಂಥವರು ಶರಣು ಮೋದಿ ಅವರು. ಈ ಹಿಂದೆ ಬೀದರ್ DCC bank ಮೇಲೆ IT raid ಆದಂತಹ ಸಂದರ್ಭದಲ್ಲಿ ಈಶ್ವರ್ ಖಂಡ್ರೆ ಅವರು ಇದು ರಾಜಕೀಯ ಪ್ರೇರಿತ ದಾಳಿ ಅನ್ನುವಂತಹ ಆರೋಪ ಕೂಡ ಮಾಡಿದ್ರು. ಅದಾದ ನಂತರ ಇವತ್ತು ಬೆಳ್ಳಂಬೆಳಗ್ಗೆ ಹಣವನ್ನು ಸಿಕ್ಕಿರುವಂಥದ್ದು. ಮಾಹಿತಿಯ ಪ್ರಕಾರ ಈ ಹಣನ 2 ಕೋಟಿ ರೂಪಾಯಿ ಹಣನ ಬೆಂಗಳೂರಿನಿಂದ ರೈಲಿನ ಮೂಲಕ, ರೈಲ್ವೆಯ ಮೂಲಕ ಕಲಬುರಗಿಗೆ ತೆಗೆದುಕೊಂಡು ಬಂದ್ರ ಅನ್ನುವಂತಹ ಅನುಮಾನ ಕಾಡ್ತಾ ಇರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಇವರ ವಾಹನ ರೈಲ್ವೆ ಸ್ಟೇಷನ್ ಹೊರಗಡೆ ನಿಂತಿತ್ತು. ಅಲ್ಲಿ ಆ ಕ್ಯಾಶನ್ನು ಇವರು ವಾಹನದಲ್ಲಿ ಇಟ್ಕೊಂಡು ಇನ್ನೇನು ಮೂವ್ ಆಗಬೇಕು ಅನ್ನುವಂಥ ಸಂದರ್ಭದಲ್ಲಿ ನಿರ್ದಿಷ್ಟ ಪ್ರತಿಯೊಂದು ಮೂವ್ಮೆಂಟಿನ ಖಚಿತ ಮಾಹಿತಿ IT ಅಧಿಕಾರಿಗಳಿಗೆ ಇತ್ತು ಅಂತ ಕಾಣಿಸುತ್ತೆ. ರೈಲ್ವೆ ಸ್ಟೇಷನ್ನಿಂದ ಇವರ ವಾಹನ ಮೂವ್ ಆಗಬೇಕು ಅಷ್ಟರಲ್ಲೇ ಇವರು IT ಅಧಿಕಾರಿಗಳು ದಾಳಿ ನಡೆಸ್ತಾರೆ. ಆ ವಾಹನವನ್ನು ಕಲಬುರಗಿ ನಗರದ ಖರ್ಗೆ ಪೆಟ್ರೋಲ್ ಬಂಕ್ ಬಳಿ ಇರುವಂತಹ IT ಕಚೇರಿಗೆ ಆ ವಾಹನವನ್ನು ಜಪ್ತಿ ಮಾಡ್ಕೊಂಡು ತರಲಾಗಿರುವಂಥದ್ದು. ಅಲ್ಲಿ 2 ಕೋಟಿ ರೂಪಾಯಿ ಹಣ ಸಿಕ್ಕಿದೆ. ಮಾಹಿತಿಯ ಪ್ರಕಾರ ಇನ್ನೂ ಕೂಡ ಕೌಂಟ್ ಆಗ್ತಾ ಇದೆ. ಈ ಮೊತ್ತ ಇನ್ನೂ ಸ್ವಲ್ಪ ಹೆಚ್ಚಿಗೆ ಆಗುವಂತಹ ಸಾಧ್ಯತೆ ಕೂಡ ಇರುವಂಥದ್ದು. ಆ ವಾಹನದ ಚಾಲಕ ಜೊತೆಗೆ ಅದರಲ್ಲಿರುವಂತಹ ಇನ್ನೊಬ್ಬ ವ್ಯಕ್ತಿ ಯನ್ನ IT ಅಧಿಕಾರಿಗಳು ವಶಕ್ಕೆ ತೆಗೆದುಕೊಂಡಿರುವಂಥದ್ದು. ಮಾಹಿತಿಯ ಪ್ರಕಾರ ಶರಣು ಮೋದಿ ಅವರನ್ನು ಕೂಡ ಈ ಹಣ ಎಲ್ಲಿಂದ ಬಂತು, ಇದರ ಮೂಲ ಎಲ್ಲಿಂದ, ಯಾವ ಕಾರಣಕ್ಕಾಗಿ ಇದು ಸಾಗಾಟ ಮಾಡಲಾಗ್ತಾ ಇತ್ತು, ಎಲ್ಲಿಂದ ಬಂತು, ಎಲ್ಲಿಗೆ ತೆಗೆದುಕೊಂಡು ಹೋಗಲಾಗ್ತಾ ಇತ್ತು, ಇದಕ್ಕೆ ಪೂರಕವಾದಂತಹ ದಾಖಲೆಗಳು ಇದೆಯಾ ಅನ್ನುವಂತಹ ವಿಚಾರಣೆ ಶರಣು ಮೋದಿ ಅವರನ್ನು ಕೂಡ ಒಳಪಡಿಸಲಾಗ್ತಾ ಇದೆ ಅನ್ನುವಂತಹ ಮಾಹಿತಿ. ಸದ್ಯ ಶರಣು ಮೋದಿ ಅವರ ಎರಡೂ ಮೊಬೈಲ್ ನಂಬರ್ ಕೂಡ ಸ್ವಿಚ್ ಆಫ್ ಆಗಿರುವಂಥದ್ದು. ಈ ಹಣ ಚುನಾವಣೆ ಅಕ್ರಮಕ್ಕೆ ಬಳಕೆ ಮಾಡಲಾಗ್ತಾ ಇತ್ತಾ ಅನ್ನುವಂತಹ ಅನುಮಾನ ಬಹಳ ದಟ್ಟವಾಗಿ ಕಾಡಲಾರಂಭಿಸಿರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಲೋಕಸಭಾ ಚುನಾವಣೆಯ ಈ ಸಂದರ್ಭದಲ್ಲಿ 2 ಕೋಟಿ ರೂಪಾಯಿಯಂತಹ ದೊಡ್ಡ ಮೊತ್ತ, ಅದು ಒಬ್ಬ ರಾಜಕೀಯ ವ್ಯಕ್ತಿಯ ಬಲಗೈ ಬಂಟನಾಗಿ ಗುರುತಿಸಿಕೊಂಡಂಥವರ ವಾಹನದಲ್ಲಿ ಸಿಕ್ಕಿರುವಂಥದ್ದು ಅನುಮಾನಕ್ಕೆ ಕಾರಣ ಆಗಿರುವಂಥದ್ದು. ಆದಾಗ್ಯೂ ಕೂಡ IT ಅಧಿಕಾರಿಗಳು ಈ ಬಗ್ಗೆ ಸಂಪೂರ್ಣ ವಿಚಾರಣೆಯನ್ನ, ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇದು ಯಾವ ದಿಕ್ಕಿಗೆ ತೆಗೆದುಕೊಂಡು ಹೋಗ್ತದೆ ಅನ್ನುವಂಥದ್ದು ಮಾತ್ರ ಕಾದು ನೋಡಬೇಕಾಗಿರುವಂಥದ್ದು ವೀಣಾ.
ಎಸ್, ಖಂಡಿತ ಶರಣ, ಈಗ ಬೀದರ್ DCC bank ಮೇಲೆ ಏನು IT raid ಆಗತ್ತೆ, ಆಗ ಖಂಡ್ರೆ ಅವ್ರು ಕೊಟ್ಟಂತಹ ಸ್ಟೇಟ್ಮೆಂಟ್ ಇದು ರಾಜಕೀಯ ಪ್ರೇರಿತವಾದಂತಹ ದಾಳಿ. ಈಗ ಅವರ ಆಪ್ತನ ಕಾರಿನಲ್ಲಿಯೇ 2 ಕೋಟಿ ರೂಪಾಯಿಯನ್ನ ರೆಡ್ಹ್ಯಾಂಡ್ ಆಗಿ IT ಅಧಿಕಾರಿಗಳು ಹಿಡಿದಿದ್ದಾರೆ. ಸೊ ಒಂದು ರೀತಿ ಮುಖಭಂಗ ಅಲ್ವಾ ಇದು?
ಖಂಡಿತವಾಗಿಯೂ ವೀಣಾ, ಯಾಕಂದರೆ ಈ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿಯೇ ಕೂಡ ಅದು 2 ಕೋಟಿ ಅನ್ನುವಂಥದ್ದು ಸಣ್ಣ ಅಮೌಂಟ್ ಅಲ್ಲ. 2 ಕೋಟಿ ನಗದನ್ನು ಸಾಗಿಸುವಂತ ಅಂದರೆ ಅವರು ಕಾರಣಗಳು ಇನ್ನೇನೋ ಹೇಳಬಹುದಾಗಿದ್ರೂ ಕೂಡ 2 ಕೋಟಿ ಅಂತಹ ದೊಡ್ಡ ಮೊತ್ತದ ಹಣವನ್ನು ಸಾಗಿಸುವುದಕ್ಕೆ ಅವಕಾಶವೇ ಇಲ್ಲ. ಅಷ್ಟೊಂದು ಹಣ ಇವರು ವಾಹನದಲ್ಲಿ ಇಟ್ಕೊಂಡು ಎಲ್ಲಿಗೆ ತೆರಳುತ್ತಿದ್ರು ಅನ್ನುವಂಥದ್ದು, ಎಲ್ಲಿಂದ ತಂದರು ಅನ್ನುವಂಥದ್ದು, ಯಾವ ಕಾರಣಕ್ಕಾಗಿ ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಇಂತಹ ಸಂದರ್ಭದಲ್ಲಿ 2 ಕೋಟಿಗಿಂತ ಹೆಚ್ಚು ಮೊತ್ತ ಕಾರ್ನಲ್ಲಿ ಇಟ್ಕೊಂಡು ಬೇರೆ ಕಡೆ ಸಾಗಾಟ ಮಾಡ್ತಾ ಇದ್ದಾರೆ. ಅದು ಕೂಡ ಇದೀಗ ಇದುವರೆಗೂ ಕೂಡ IT ಅಧಿಕಾರಿಗಳಿಗೆ ಅವರು ಸ್ಪಷ್ಟವಾದಂತಹ ನಿಖರವಾದಂತಹ ದಾಖಲೆಗಳನ್ನು ಈ ಕ್ಷಣದವರೆಗೂ ಕೂಡ ಅವರಿಗೆ ಸಬ್ಮಿಟ್ ಮಾಡಕ್ಕೆ ಸಾಧ್ಯ ಆಗಿಲ್ಲ ಅನ್ನುವಂಥದ್ದಾದರೆ, ಈ ಹಣ ಚುನಾವಣೆಯ ಅಕ್ರಮಕ್ಕೆ ಬಳಕೆ ಮಾಡುವುದಕ್ಕಾಗಿ ತೆಗೆದುಕೊಂಡು ಬರ್ತಾ ಇದ್ರ ಅನ್ನುವಂಥದ್ದು. ಈಗಾಗಲೇ IT ಅಧಿಕಾರಿಗಳು DCC bank ಮೇಲೆ ಕೂಡ ದಾಳಿ ನಡೆಸಿರುವಂಥದ್ದು, ಬೀದರ್ DCC bank ಮೇಲೆ ಕೂಡ ದಾಳಿ ಸಾಕಷ್ಟು ಪರಿಶೀಲನೆಗಳಾಗಿರುವಂಥದ್ದು. ಆ ವಿಚಾರ ರಾಜಕೀಯ ಕೆಚರ ರಚಾಟಕ್ಕೂ ಕೂಡ ಕಾರಣ ಆಗಿತ್ತು. ಇಂಥ ಸಂದರ್ಭದಲ್ಲಿ ಅವರ ಕಟ್ಟ ಅನುಯಾಯಿ, ಅವರ ಬೆಂಬಲಿಗರ ಕಾರ್ನಲ್ಲಿ, ಈಶ್ವರ್ ಖಂಡ್ರೆ ಅವರ ಬೆಂಬಲಿಗರ ಕಾರ್ನಲ್ಲಿ ಮತ್ತೆ 2 ಕೋಟಿ ರೂಪಾಯಿ ಸಿಕ್ಕಿರುವಂಥದ್ದು ಖಂಡಿತವಾಗಿಯೂ ಒಂದು ದೊಡ್ಡ ಹಿನ್ನಡೆ ಮತ್ತು ಮುಖಭಂಗನೆ ಅಂತ ಹೇಳಬೇಕಾಗ್ತದೆ. ಆದಾಗ್ಯೂ ಕೂಡ ಈ ಹಣ ಚುನಾವಣೆಯ ಅಕ್ರಮಕ್ಕೆ ಬಳಕೆ ಮಾಡೋದಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ರಾ ಅನ್ನುವಂಥದ್ದು ಮಾತ್ರ ದೃಢಪಡಬೇಕಾಗಿದೆ. ಒಟ್ಟಾರೆ ಈ ಚುನಾವಣಾ ಲೋಕಸಭಾ ಚುನಾವಣೆಯ ಹೊಸ್ತಿಲಲ್ಲಿ ಚುನಾವಣಾ ಕಾವು ತೀವ್ರಗೊಳ್ತಿರುವಂತಹ ಸಂದರ್ಭದಲ್ಲಿ 2 ಕೋಟಿ ರೂಪಾಯಿಯಂತಹ ದೊಡ್ಡ ಮೊತ್ತದ ಹಣ ಒಬ್ಬ ರಾಜಕೀಯ ಮುಖಂಡರ ಬೆಂಬಲಿಗನ ಕಾರ್ನಲ್ಲಿ ಸಿಕ್ಕಿರುವಂಥದ್ದು ತೀವ್ರ ಚರ್ಚೆಗೆ ಗ್ರಾಸವಾಗಿರುವಂಥದ್ದು.
Yes,
ಈ ಚುನಾವಣೆಯಲ್ಲಿ ಕುರುಡು ಕಾಂಚಾನ ಕುಣಿತಾ ಇದೆಯಾ ಅನ್ನುವಂತಹ ಅನುಮಾನ ಚರ್ಚೆ ಸಾರ್ವಜನಿಕ ವಲಯದಲ್ಲೂ ಕೂಡ ವ್ಯಾಪಕವಾಗಿ ಕೇಳಿ ಬರ್ತಾ ಇದೆ. ವೀಣಾ.
Thank you Sharanayya ತಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.